ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಶಿಕ್ಷಣ ಇಲಾಖೆಗೆ ಮಂಜೂರಾದ ರೂಪಾಯಿ ಹತ್ತು ಕೋಟಿ ವಿಶೇಷ ಅನುದಾನದಡಿಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುನಗ ಗ್ರಾಮದ ಜಿಎಚ್ಎಸ್ ಶಾಲಾ ಒಂದು ಕೊಠಡಿ ನಿರ್ಮಾಣ ಮಾಡಲಾಗಿದೆ.
ಹಾಂ ಸರ್, ಸರ್ ಹಂಗೆ ಸೀದಾ ಹಂಗೆ ಬಿಟ್ಟು ಹಂಗೆ ಬಿಟ್ಟು
ಭೂಮಿ ಪೂಜೆಯನ್ನು ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರಾದ ಜೆ ಟಿ ಪಾಟೀಲ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಕಾಂಗ್ರೆಸ್ಸಿನ ಮುಖಂಡರು ಭಾಗವಹಿಸಿದರು. ವರದಿ Riyaz Attar, news at seven, Bilagi.
ಇದೇನು ಹೊಸದಲ್ಲಿದು ಅಲ್ಲ.
ಸರ್, ಮೊನ್ನೆ ಕೇಸ್ ಆಗೈತೆ.
ಎಂದು ಮೋದಿಯವರು ಅಧಿಕಾರಕ್ಕೆ ಬಂದಾರ, ಇದನ್ನ ಮಾಡ್ಕೋತ ಬಂದಾರ. ಸೈಟಿದ್ದ ಆರೋಪ ಇತ್ತು, ವಾಪಸ್ ಕೊಟ್ಟಿದ್ದಾರೆ. ಮುಗಿದು ಅಲ್ಲಿ ಮುಕ್ತಾಯ ಮಾಡೋದು.
ಏನು ತೂಗತ್ತಿ, ಏನು ಸಿ ಬಿ ಐನೇ ತೂಗತ್ತಿ ಅವಶ್ಯಕತೆ
ನೋಡಿ, ಎರಡು ಸಂಸ್ಥೆಗಳು ಇಲ್ಲಿ ಸಿ ಒ ಡಿ ಅವರು ಮಾಡಕತ್ತಾರೆ. ಸಿ ಬಿ ಐ ನಮ್ಮ ಕ್ಯಾಬಿನೆಟ್ನೊಳಗೆ ಮೀಟಿಂಗ್ ಮಾಡಿ ಸಿ ಬಿ ಐ ಹಸ್ತಕ್ಷೇಪ ಮಾಡೋಂಗಿಲ್ಲ ಅಂತ ನಿರ್ಣಯ ಆಗಿದೆ ಸರ್ಕಾರ, ಕರ್ನಾಟಕ ಸರ್ಕಾರ. ಮತ್ತೆ ಯಾಕಿದು ಅವಶ್ಯಕತೆ ಇಲ್ಲ.
ಸರ್? ಇನ್ನೊಂದು
ಅವಶ್ಯಕತೆ ಇರಲಾರ್ದ ಸುಮ್ಮ ಸುಮ್ಮನೆ ದೇಶದೊಳಗೆ ಕಾಂಗ್ರೆಸ್ ವೀಕ್ ಮಾಡ್ಬೇಕಂತ ತಿಳ್ಕೊಂಡು ಮೋದಿಯವರು, ಅಮಿತ್ ಶಾ ಅವ್ರ ಪ್ಲ್ಯಾನ್, ಆ ಅಜೆಂಡಾದಾಗ ಇದನ್ನು ಮಾಡಕತ್ತಾರೆ.
ಸರ್, ಸಿ ಎಂ ಪತ್ನಿಯವ್ರಿಗೂ ಇ ಡಿ ಸುಳಿವೆ ಅಂತ ಸರ್. ಸಿ ಎಂ ಪತ್ನಿಯವ್ರಿಗೆ ಸರ್ ಇ ಡಿ ಸುಳಿವೆ ಅಂತ.
ಹೈ ಹೈಕೋರ್ಟ್ ತಡೆ ಕೊಟ್ಟದಲ್ಲ, ಸ್ಟೇ ಕೊಟ್ರೆ ಇಲ್ರಿ
ಹತ್ತನೇ ಹತ್ತನೇ ತಾರೀಕು.
ಫೆಬ್ರವರಿ ಹತ್ತಕ್ಕೆ ಬೇಕಾದ್ ಕೊಡ್ಲಿಲ್ಲ.
ಸಾಹೇಬ್ರ, ನಿಮ್ಮ ಸರ್ಕಾರದಾಗ sir micro finance sir C M ಸಾಕಷ್ಟು ಎಚ್ಚರಿಕೆ ಕೊಟ್ಟರು ಸರ್. ಅದಕ್ಕೆ ಕೆಲವೊಂದು ಫೈನಾನ್ಸ್ ಕಂಪ್ನಿಯವ್ರು ಸರ್ ಕೇರ ಮಾಡ್ತಾ ಇಲ್ಲ sir.
ನೋಡಿ, ಕೆಲವು finance ಮೂವತ್ತೆರಡು ಫೈನಾನ್ಸ್ ಕಂಪ್ನಿಗಳು ಅಧಿ ಅಧಿಕೃತವಾಗಿ ಸರ್ಕಾರದಿಂದ ಪರವಾನಗಿ ತೊಗೊಂಡಿದ್ದಾರೆ.
What is important sir?
ಅವರಿಂದ ಹರಾಸ್ಮೆಂಟ್ ಆತಂದ್ರೆ ಆ ಅಂಥ ಸಂಸ್ಥೆಗಳನ್ನು ಬಂದ್ ಮಾಡಲಿಕ್ಕೆ ಒಂದು ಆಧಾರ್ ಸಹಿತ ಕೊಡ್ರಿ, ಸಂಸ್ಥೆನೇ ಬಂದ್ ಮಾಡಿಸೋಣ. ಆಧಾರ ಬೇಕು, ಹಂಗೆ ವೇಗಾಗಿ ಬಂದ್ರೆ ನಡೆಯಂಗಿಲ್ಲ. ಮತ್ತು ಉಳ್ಕಿದ್ದು ಏನೈತಿ, ಇಲ್ಲಿಗಲ್ಲಾಗಿ ಏನು ಇದು ಮಾಡಕಂದ್ರೆ ಅದನ್ನು ಅಷ್ಟು ಸ್ಟಾಪ್ ಮಾಡ್ತಾರೆ.
ಸರ್, ಇನ್ನೊಂದು.
ಒಮ್ಮೆ ಅಲ್ಲಿ ಕರೆಂಟ್ ಅಲ್ಲ, ಬಟನ್ ಬಡ್ದ ಕೂಡಲೇ ಇಲ್ಲಿ ಕರೆಂಟ್ ಹತ್ತಕ್ಕೆ ಸರ್ಕಾರದ ಸಿ ಎಮ್ ಅವರು ಆದೇಶ ಮಾಡಿದ್ರು ಸಹಿತ ಅವೆಲ್ಲ ಒಂದು ಪ್ರೊಸೀಜರ್ ಇರ್ತೈತಲ್ಲ, ಪಾಸಾಗಿ ಬಂದು ಕಾನೂನು ಇದಾಗಿ ಆಮೇಲೆ ಈ ನೆಕ್ಸ್ಟ್ ಕ್ಯಾಬಿನೆಟ್ನೊಳಗೆ ಲಾ ಮಿನಿಸ್ಟರ್ ಎಚ್ ಕೆ ಪಾಟೀಲ್ ಒಂದು ಕಾನೂನು ತರೋದಾರೆ, ಕಾನೂನು ತರ್ತಾರೆ. ಇದಕ್ಕೆ ಒಂದು ಏನು ಹರಾಸ್ಮೆಂಟ್ ನಡೆದಿದೆ ಅದನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡ್ತಾರೆ ನಮ್ಮ ಸರ್ಕಾರ.
Sir, Sriramulu Congress ಬರ್ಬೋದಿ sir?
ಹೆಂಗೆ ಹೋಗ್ತದೆ ಅವನು ಅದ್ರ ಬಗ್ಗೆ ವಾಪು ಇದ್ದಿದ್ದು ಬರೋದಿಲ್ಲ ಅಲ್ರಿ, ಬರೋದಿಲ್ಲ ತಾವನ ಹೇಳ್ಯಾನ.
ಇಲ್ಲ ಸರ್, ತಮ್ಮ ಕ ಇಲ್ಲ ಸಾಹೇಬ್ರ, ನಿಮ್ಮ ಕಾಂಗ್ರೆಸ್ ಪ್ರಬಲ ಮುಖಂಡರು ಅವ್ರನ್ನ ಕಾಂಗ್ರೆಸ್ ಕರೆತರ್ತಾರಕ್ಕಂತ ವದಂತಿ ಸರ್.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
ಭಾಳ ಮೀಡಿಯಾ ಸರ್, ಮಾಧ್ಯಮದಲ್ಲಿ ಭಾಳ ಹರಿಯಾಡ್ತದೆ ಸರ್.
ಯಾರು ನೀವು ಎಲ್ಲ ಹುಟ್ಟಾಕವ್ರೆ ನೀವು ಮಾಧ್ಯಮದವ್ರು. ನನ್ನ ಅಭಿಪ್ರಾಯದೊಳಗೆ ಇರ್ಲಾರ್ದನ್ನ ಇದ್ದಿದ್ದನ್ನ ಕೂಡಿ ಹಾಕಿ ಹುಟ್ಟಾಕವ್ರೆ ನೀವು. ಬಂದಾಗ ನೋಡೋಣ.
ಹಾಂ.